ಎಲ್ಲರೂ ಕೂಡ ಬಹಳ ಸಂತೋಷದ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಮಗೆ ಬಳ್ಳಾರಿ ಗೆಲ್ತೀವಿ ಅಂತ ನೂರಕ್ಕೆ ನೂರಷ್ಟಿತ್ತು. ಯಾಕಂದ್ರೆ ಬಳ್ಳಾರಿಯಲ್ಲಿ ನಮ್ಮ ಸಂಡೂರಿನ ತುಕಾರಾಮ್ ಅವರು ಸ್ಪರ್ಧೆ ಮಾಡಿ ಕ್ಷೇತ್ರವನ್ನು ಚೆನ್ನಾಗಿ ಇಟ್ಕೊಂಡಿದ್ರು, ಅಲ್ಲಿ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಇತ್ತು. ಆದ್ರೆ ಬಹಳ ಸಂತೋಷ ಇಲ್ಲಪ್ಪ ಅಂದ್ರೆ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲಿ ಈ ರಾಜ್ಯದಲ್ಲಿ ಬಹುಶಃ ಎಂ ಎಲ್ ಎ ಚುನಾವಣೆಗೆ ಇಂಥ ಜಿದ್ದು ಎಂದೂ ಕೂಡ ನಡೆದಿರಲಿಲ್ಲ. ಗೌರವಯುತ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ತೊಂಬತ್ತ ಮೂರು ವರ್ಷದ ಸನ್ಮಾನ್ಯ ದೇವೇಗೌಡರು ಚುನಾವಣೆ ಪ್ರಚಾರಕ್ಕೆ ಬಂದಿದ್ರು. ಈ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಎನ್ ಡಿ ಎದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಸ್ವತಃ ನಿಖಿಲ್ ಅವರ ತಂದೆ ಆಗಿರ್ತಕ್ಕಂಥ ಕುಮಾರಣ್ಣವರು ಕೂಡ ಸುಮಾರು ಹದಿನೈದು ದಿನಗಳ ಕಾಲ ನನ್ನ ಮಗಳನ್ನ ಗೆಲ್ಲಿಸಲೇಬೇಕು ಅಂತೇಳಿ ಪಣ ತೊಟ್ಟು ಅವರು ಅಲ್ಲಿ ಹಠವನ್ನು ಬಿದ್ದಿದ್ರು, ಗೆಲ್ಸೇ ಗೆಲ್ಸ್ತೀವಿ ಅಂತ. ಇದರೊಟ್ಟಿಗೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರು, ಈ ಒಂದು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಅಣ್ಣವರು, ದೊಡ್ಡ ದೊಡ್ಡ ಮಹಾನ್ ನಾಯಕರು, ನಾವು ಎನ್ ಡಿ ಎ ಸಮ್ಮಿಶ್ರ ಆಗ್ಬಿಟ್ಟಿದ್ದೀವಿ, ಎನ್ ಡಿ ಎ ಬಾಯಿ ಬಾಯಿ ಆಗ್ಬಿಟ್ಟಿದ್ದೀವಿ, ಇನ್ನೇ ನಮಗ ಅಡ್ಡನೇ ಇಲ್ಲ ಅಂತ ಒಂದ್ ಕಡೆ ಕುಮಾರಣ್ಣ ಬೀಗ್ತಾ ಇದ್ರೆ, ಇನ್ನೊಂದ್ ಕಡೆ ಮಾಜಿ ಮುಖ್ಯಮಂತ್ರಿಗಳು ಈಗ ಸಂಸತ್ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಸುಪುತ್ರರನ್ನ ಅಲ್ಲಿ ಕೆಲ್ಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ ಕಾಂಗ್ರೆಸ್ನವ್ರ ಬಗ್ಗೆ ಬಹಳಷ್ಟು ಅಪಪ್ರಚಾರ ಮಾಡಿದ್ರು. ವಕ್ಫ್ ಆಸ್ತಿ ತಿನ್ಬಿಟ್ಟಿದ್ದಾರೆ, ಹಿಂದೂಗಳ ಆಸ್ತಿ ತಿನ್ಬಿಟ್ಟಿದ್ದಾರೆ ಅಂತೇಳಿ, ಹಿಂದೂಗಳ ಆಸ್ತಿ ಎಲ್ಲವನ್ನು ಕೂಡ ವಕ್ಫ್ ಬೋರ್ಡ್ ಮಾಡ್ಬಿಟ್ಟಿದ್ದಾರೆ ಅಂತೇಳಿ ಅಪಪ್ರಚಾರ ಮಾಡಿದ್ರು. ಈ ಐದು ಗ್ಯಾರಂಟಿಗಳು ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ಇದರೊಟ್ಟಿಗೆ ಹಗರಣನೇ ಇಲ್ಲ ಇರ್ತಕ್ಕಂಥ ಮೋಡವನ್ನ ಹಗರಣ ಅಂತೇಳಿ ಸಿದ್ದರಾಮಣ್ಣವರ ವರ್ಚಸ್ಸು ಕುಗ್ಗಿಸ್ಬೇಕು ಅಂತ ಬಹಳ ಪ್ರಯತ್ನ ಪಟ್ರು. ಯಾವ ಯಾವ ವಿಷಯಗಳು ತಗೊಂಡು ಅನಗತ್ಯ ಹೋರಾಟಗಳನ್ನು ಮಾಡಿದ್ರು. ಬೆಂಗಳೂರಿಂದ ಮೈಸೂರು ತನಕ ಮೋಡ ಹಗರಣ ಅಂತೇಳಿ ಇವರು ಪಾದಯಾತ್ರೆ ಮಾಡಿದ್ರು. ಜನ ಇವತ್ತು ಸಿದ್ದರಾಮಯ್ಯ ಆಡಳಿತ, ಡಿ ಕೆ ಶಿವಕುಮಾರ್ ದಕ್ಷ ರಾಜ್ಯಾಧ್ಯಕ್ಷರ ಒಂದು ಅಧಿಕಾರ ಚಲಾವಣೆ, ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು, ಇದರ ಒಟ್ಟಿಗೆ ಸರ್ಕಾರ ಜನಪರ ಕೆಲಸ ಮಾಡ್ತಾ ಇದೆ, ಎನ್ ಡಿ ಎ ಈ ರಾಜ್ಯದಲ್ಲಿ ಕಮಾಲ್ ಮಾಡೋದಿಲ್ಲ ಅಂತ ಹೇಳಿ ನಮ್ಮ ಜನತೆ ನಿರೂಪಣೆ ಮಾಡಿದ್ರು. ಹಂಗಾಗಿ ಚನ್ನಪಟ್ಟಣ, ಸಂಡೂರು, ನಮ್ಮ ಶಿಗ್ಗಾವಿ ಮತದಾರರ ಎಲ್ಲ ಮತದಾರ ಬಂಧುಗಳಿಗೆ ಆ ಚುನಾವಣೆಯಲ್ಲಿ ಕಷ್ಟಪಟ್ಟಂತ ಮುಖ್ಯಮಂತ್ರಿ ಆಗಿ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಎಲ್ಲ ಮಂತ್ರಿಗಳು, ವಿಶೇಷವಾಗಿ ಆ ಭಾಗದ ಶಾಸಕರು, ನಾಯಕರು, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಅಭಿಮಾನಿಗಳು, ಎಲ್ಲಾ ಜಾತಿಯ ನಾಯಕರು. ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಸಮುದ್ರ ಇದ್ದಂಗೆ ಕಾಂಗ್ರೆಸ್ ಜಾತಿ ಇಲ್ಲ. ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್, ಅಲ್ಪಸಂಖ್ಯಾತರು, ಆ ಹಿಂದುಳಿದ ವರ್ಗದವರು, ಒಕ್ಕಲಿಗರು, ಲಿಂಗಾಯತರು, ಇವರೆಲ್ಲ ಕೂಡ ಕಾಂಗ್ರೆಸ್ ಆಸ್ತಿ. ಹಿಂಗಾಗಿ ಈ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿ ಇತ್ತು ಬಾಯಿ ಬಾಯಿ. ಮತದಾರ ಪ್ರಭುಗಳು ಕನ್ನಡದಲ್ಲಿ ಸಿದ್ದರಾಮಣ್ಣ ಬೇಕು, ಡಿ ಕೆ ಶಿವಕುಮಾರ್ ಬೇಕು ಅಂತೇಳಿ ಇವತ್ತು ತೀರ್ಪು ಕೊಟ್ಟು ಮೂರನ್ನು ಗೆಲ್ಸಿದ್ದಾರೆ. ಬಹುಶಃ ಅರ್ಥ ಮಾಡ್ಕೋಬೇಕು ಕುಮಾರಣ್ಣವರು ನಮ್ಮ ತಂದೆಯ ಸಮಾನರಾಗಿರ್ತಕ್ಕಂಥ ಗೌರವಯುತ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ನೀವು ರಾಜಕಾರಣವನ್ನು ಮಾಡಿದ್ದೀರಿ. ಜನ ಇವತ್ತು ಗಿಮಿಕ್ಗೆ ನಮ್ಮ ಆದಾಯವಾಗಿ ನಾವು ಮಾಡ್ತಕ್ಕಂಥದ್ದಕ್ಕೆ ಯಾವುದಕ್ಕೂ ಬೆಲೆ ಕೊಡೋದಿಲ್ಲ. ನಮ್ಮ ಜನಪರ ಕೆಲಸಗಳು, ನಮ್ಮ ಸೇವೆ ಇವತ್ತು ಬಹುಶಃ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ನಗರ ಬಹಳ ಪ್ರಮುಖವಾಗಿ ಕೈ ಹಿಡ್ತಿದೆ. ಯಾಕಪ್ಪ ಅಂದ್ರೆ ನಗರದಲ್ಲಿ ಸನ್ಮಾನ್ಯ ಡಿ.
ಇದ್ರು. ಅದರೊಟ್ಟಿಗೆ
ಮುಂದೆ ಯೋಗೇಶ್ವರ್ ಅವರು ಕೂಡ ಕೆಲಸವನ್ನು ಮಾಡೋದ್ರಿಂದ ಇವತ್ತು ನಗರ ಯಥೇಚ್ಛವಾಗಿ ನಗರದಲ್ಲಿರ್ತಕ್ಕಂಥವರೆಲ್ಲ ಬುದ್ಧಿವಂತ ಮತದಾರ, ಆ ಬುದ್ಧಿವಂತ ಮತದಾರ ತೀರ್ಪು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇದ್ರೆ
ಈ ರಾಜ್ಯಕ್ಕೆ ಭವಿಷ್ಯ, ಇಲ್ಲ ಅಂದ್ರೆ ಇಲ್ಲ.
ನಮಗೆ ತೀರ್ಪು ಕೊಟ್ಟು ಇವತ್ತು ಮೂರೂ ಭಾಗದಲ್ಲಿ ಕಾಂಗ್ರೆಸ್ ಅವರು ಗೆಲ್ಲಿಸಿದ್ದಾರೆ. ಅದೇ ಒಂದು ಮುಂದೆ ಕೂಡ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿ, ಜಿಲ್ಲಾ ತಾಲೂಕ್ ಪಂಚಾಯಿತಿ, ಪುರಸಭೆ ಎಲ್ಲ ಚುನಾವಣೆಯಲ್ಲಿ ಕೂಡ ನಾವು ಕಾಂಗ್ರೆಸ್
ಪಂಚಾಯಿತಿ, ಜೈ ಬೇರಿಯನ್ನ ಖಂಡಿತ ಬಾರಿಸ್ತೇವೆ. ಆದ್ದರಿಂದ ನಾನು ಇಷ್ಟು ಹೇಳ್ತೀನಿ, ನಮ್ಮೆಲ್ಲ ಮುಖಂಡರು ಕೂಡ ನೀವು ಯಾವುದೇ ಕಾರಣಕ್ಕೆ ಸುತಿ ಹೊಡಿಬೇಡಿ, ಧೈರ್ಯ ಕುಗ್ಗಿಸ್ಕೋಬೇಡಿ. ಆ ಇಬ್ಬ ನಾಯಕರು ಹೋದ್ರ ತಕ್ಷಣ ಪಕ್ಷ ಮುಣ್ಗೋಗಲ್ಲ. ಅದೇ ರೀತಿಯಾಗಿ ಕೂಡ ಇವತ್ತು ನಾವು ಅನೇಕ ಮುಖಂಡರು ನಮ್ಮ ಪಕ್ಷದಿಂದ ಏನು ಹೋಗಿದ್ರು ಎಲ್ಲ ಕೂಡ ಕಾಂಗ್ರೆಸ್ ಬರ್ತಾ ಇದ್ದಾರೆ. ನಾವು ಕಾಂಗ್ರೆಸ್ನವರು ಹೃದಯವಂತರು, ನಾವು ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ಜೆ ಡಿ ಎಸ್ ಅವರು ಬಂದ್ರು ಸ್ವಾಗತ ಮಾಡ್ತೀವಿ, ಬಿಜೆಪಿ ಬಂದ್ರು ಸ್ವಾಗತ ಮಾಡ್ತೀವಿ. ನಮ್ಮದಿಷ್ಟೇ ಪಕ್ಷದ ನಿಷ್ಠೆ ಸಿದ್ಧಾಂತಗಳನ್ನು ಯಾರು ಒಪ್ಪಿ ಬಂದು ಯಾವ ಪಕ್ಷದವರು ಬಂದ್ರು ಕೂಡ ಅವರನ್ನ ನಾವು ಸ್ವಾಗತ ಮಾಡ್ತೇವೆ. ನಾವು ನಮ್ಮ ಉದ್ದೇಶ ಈ ಕ್ಷೇತ್ರ ಸುಭಿಕ್ಷವಾಗಿರ್ಬೇಕು, ಈ ಕ್ಷೇತ್ರ ಶಾಂತಿಯಾಗಿರ್ಬೇಕು, ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ಕೂಡ ಒಂದಾಗಿರ್ಬೇಕು. ಇತ್ತೀಚೆಗೆ ಒಂದು ಅಪ್ರಚಾರ ಮಾಡಿದ್ರು. ಯಾವ ಪ್ರಚಾರ? ಬಿ ಪಿ ಎಲ್ ಕಾರ್ಡ್ ಅನ್ನು ವಜಾ ಮಾಡ್ತಾ ಇದ್ದಾರೆ. ಬಿ ಪಿ ಎಲ್ ವಜಾ ಮಾಡ್ತಾ ಇದೀವಿ ಯಾರು? ಸರ್ಕಾರ ನೌಕರರ ಕಾರ್ಡು, ಇನ್ಕಮ್ ಟ್ಯಾಕ್ಸ್ ಯಾರು ಕಟ್ತಾರೆ? ನಮ್ಮ ಚಂದು ಅಂತವರು, ವೆಂಕಟೇಶ್ ಅಂತವರು, ಪಾರ್ಥದಂತವರು,
ಎ ಪಿ ಎಲ್ ಕೂಡ ಚಂದುಗೆ.
ಪಾರ್ಥದಂತವರು, ಅರುಣಾಚಲ ಮಣಿ ಅನ್ನಂತವರು, ಇವ್ರ ಕಾರ್ಡ್ ರದ್ದು ಮಾಡಿದೀವಪ್ಪ.